ನಮಸ್ಕಾರ ರೈತ ಬಂಧುಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದಿಂದ ಬೆಳೆ ಪರಿಹಾರವು 2025-26ನೇ ಸಾಲಿನ ಈ ಒಂದು ಯೋಜನೆಯ ಮಾಹಿತಿ ಅಡಿಯಲ್ಲಿ ಎಷ್ಟೋ ರೈತರಿಗೆ ಹಣ ಬಂದಿದೆ, ಇನ್ನು ಕೆಲವೊಂದಿಷ್ಟು ರೈತರಿಗೆ ಹಣ ಬಂದಿಲ್ವಾ ಅಲ್ಲ, ಆ ಒಂದಿಷ್ಟು ರೈತರಿಗೂ ಕೂಡ ಇಂದು ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಇವತ್ತು 18 ಜಿಲ್ಲೆಯ ರೈತರಿಗೆ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಯಾವ ಜಿಲ್ಲೆಯ ರೈತರಿಗೆ ಇನ್ನೂ ಬೆಳೆ ಪರಿಹಾರ ಹಣ ಬಂದಿಲ್ವೋ ಆ ಒಂದಿಷ್ಟು ಜಿಲ್ಲೆಯ ರೈತರಿಗೆ ಈ ಒಂದು ಬೆಳೆ ಪರಿಹಾರ ಹಣವನ್ನು ಹಾಕ್ತಾ ಇದ್ದಾರೆ. ನಾನು ಇವತ್ತು ಈ ಒಂದು ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೇನೆ. ಯಾವ ರೀತಿ ಚೆಕ್ ಮಾಡಬೇಕು, ಬೆಳೆ ಪರಿಹಾರ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ತಿಳಿಯಬೇಕಾಗಿದೆ. ಬೆಳೆ ಪರಿಹಾರ ಯೋಜನೆ ಯಾವ ರೀತಿ ಅಂದ್ರೆ, ಕರ್ನಾಟಕ ಸರ್ಕಾರ ಪ್ರಮುಖ ರೈತರಿಗೆ ಅಂದ್ರೆ ಈ ಬೆಳೆ ಪರಿಹಾರ ಯೋಜನೆಯು ಕರ್ನಾಟಕ ಸರ್ಕಾರದ ಪ್ರಮುಖ ರೈತ ನೆರವು ಆರ್ಥಿಕ ಕ್ರಮವಾಗಿದೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಬೆಳೆ ಹಾನಿಯಾದ ರೈತರಿಗೆ ಮತ್ತು ಪ್ರವಾಹದಿಂದ, ಕೀಟ ಪ್ರವಾಹದಿಂದ ಮತ್ತು ಎಷ್ಟೋ ರೈತರ ಒಂದು ಬೆಳೆ ಯಾವುದೇ ರೀತಿಯ ಹಾನಿಯಾಗಿದ್ರೂ ಅವರಿಗೆ ಆರ್ಥಿಕ ಪರಿಹಾರ ಒದಗಿಸಲು ಈ ಒಂದು ಬೆಳೆ ಪರಿಹಾರವಾಗಿ ಅವರಿಗೆ ಸಿಗುತ್ತದೆ. ಸ್ನೇಹಿತರೆ, ಇಲ್ಲಿ 2025-26ನೇ ಸಾಲಿನ ಖರೀಫ್ ಹಂಗಾಮಿನಲ್ಲಿ ಪರಿಣಾಮವಾಗಿ ಅಪಾರವಾಗಿ ಬೆಳೆ ಪರಿಹಾರ ಹಾನಿಯಾಗಿದೆ. ಬೆಳೆ ಹಾನಿಯಾಗಿರುವ ರೈತರಿಗೆ ಈ ಒಂದು ಯೋಜನೆ ಮಾಹಿತಿ ಮತ್ತೆ ಬಹಳಷ್ಟು ರೈತರಿಗೆ ಅವರು ಬೆಳೆ ಕಳೆದುಕೊಂಡ ರೀತಿಯಲ್ಲಿ ಬೆಳೆ ಪರಿಹಾರವೂ ಸಿಗುತ್ತಿದೆ. ಸ್ನೇಹಿತರೆ, ಇಲ್ಲಿ ಎಷ್ಟೋ ರೈತರಿಗೆ ತಲುಪಿದೆ, ಆದ್ರೆ ಇಲ್ಲಿ ಇನ್ನೂ ಬಹಳಷ್ಟು ರೈತರಿಗೆ ತಲುಪಿರದ ಕಾರಣ ಅವ್ರಿಗೂ ಕೂಡ ಈ ಒಂದು ಹಣ ತಲುಪ್ತಾ ಇದೆ. ಯಾವ ಜಿಲ್ಲೆಯ ರೈತರಿಗೆ ಇಂದು ಜಮಾವಾಗ್ತಾ ಇದೆ ಅಂತ ಕೂಡ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಹಣವು ಯಾವ ರೀತಿ ಸಿಗುತ್ತದೆ ಅಂದ್ರೆ ಒಣಭೂಮಿ ಪ್ರದೇಶಕ್ಕೆ 17,000 ಮತ್ತು ನೀರಾವರಿ ಪ್ರದೇಶಕ್ಕೆ 25,000 ಮತ್ತು ತೋಟಗಾರಿಕೆ ಬೆಳೆಗೂ ಕೂಡ ಇಲ್ಲಿ 31,000ವರೆಗೂ ಸಿಗುತ್ತದೆ ಪ್ರತಿ ಹೆಕ್ಟರ್ಗೆ. ಹೌದು, ಪ್ರತಿ ಹೆಕ್ಟರ್ಗೆ ಈ ಒಂದು ಯೋಜನೆ ಮಾಹಿತಿ ಸಿಗುತ್ತದೆ. ಗರಿಷ್ಠ 2 ಹೆಕ್ಟೇರ್ ತನಕವೂ ಬೆಳೆ ಪರಿಹಾರ ಹಣವು ರೈತರ ಖಾತೆಗೆ ಜಮಾವಾಗ್ತಾ ಇರುವಂತದ್ದು. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಯೋಜನೆಯ ಲಾಭ ಸಿಗುವಂತದ್ದು. ಆದರೆ ನೀವು ಈ ಒಂದು ಕೆಲಸ ಮಾಡಬೇಕಾಗಿದೆ, ಅದರಿಂದ ಈ ಒಂದು ಹಣ ನಿಮಗೆ ತಡವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಒಂದು ವೆಬ್ಸೈಟ್ ಲಿಂಕ್ ಇದೆ, ಪರಿಹಾರ ಕರ್ನಾಟಕ ಗೌರ್ಮೆಂಟ್ ಇನ್ ಎನ್ನುವ ಒಂದು ವೆಬ್ಸೈಟ್ ಲಿಂಕ್ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತದ್ದು. ಅಥವಾ ಗೊತ್ತಿಲ್ಲ ಅಂದ್ರೆ ಕ್ರೋಮ್ ಅಥವಾ ಗೂಗಲ್ಗೆ ಹೋಗಿ ಈ ಒಂದು ಪರಿಹಾರ ಕರ್ನಾಟಕ ಗೌರ್ಮೆಂಟ್ ಇನ್ ಅಂತ ಅಲ್ಲೇ ಸರ್ಚ್ ಮಾಡಿದ್ರೆ ಅಲ್ಲೇ ಸಿಗುತ್ತದೆ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ಬೆನಿಫಿಸಿಲಿಟಿ ಸ್ಟೇಟಸ್ ಅಂತ ತೋರಿಸುತ್ತದೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ನಿಮ್ಮ ಡಿಸ್ಟಿಕ್ ಯಾವುದು ಮತ್ತು ತಾಲೂಕು ಯಾವುದು, ಹೋಬಳಿ ಯಾವುದು, ವಿಲೇಜ್ ಯಾವುದು ಅಂತ ತೋರಿಸುತ್ತದೆ. ಅದನ್ನೆಲ್ಲ ಹಾಕಿ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಹಣ ಬರ್ತಾ ಇದೆಯಾ ಬರಲ್ವಾ ಅಂತ ಕೂಡ ತೋರಿಸುತ್ತದೆ. ಬರ್ಲಿಲ್ಲ ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಇವಾಗಲೇ ಹೋಗಿ ಅದನ್ನು ಸರಿಪಡಿಸಿಕೊಳ್ಳಿ. ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದ್ರೆ ನಿಮ್ಮ ಯಾವುದೇ ಒಂದು ಬೆಳೆ ಪರಿಹಾರ ಹಣದ ಒಂದು ಮಾಹಿತಿಯನ್ನು ಕೂಡ ಅವರು ನಿಮಗೆ ತಿಳಿಸ್ತಾರೆ ಮತ್ತು ಯಾಕೆ ಒಂದು ಹಣ ನಿಮ್ದು ಬಂದಿಲ್ಲ ಅಂತ ಕೂಡ ಅಲ್ಲಿ ತಿಳಿಸಿ ಆ ಒಂದು ಮಾಹಿತಿ ಯೋಜನೆಯ ಪ್ರಕಾರ ನಿಮಗೆ ಬೆಳೆ ಪರಿಹಾರ ಹಣ ಬರುವಂತೆ ಮಾಡ್ತಾರೆ. ಅದರಿಂದ ರೈತ ಸಂಪರ್ಕ ಕೇಂದ್ರಕ್ಕೆ ಆದ್ರೂ ಹೋಗಿ ಅಥವಾ ತಹಶೀಲ್ದಾರ್ ಕಚೇರಿಗಾದ್ರೂ ಹೋಗಿ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ 18 ಜಿಲ್ಲೆ ಲಿಸ್ಟ್ ಅನ್ನು ಕೂಡ ನೀಡಲಾಗಿದೆ. 18 ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆ ಇದೆಯಾ ಇಲ್ವಾ ಅಂತ ಕೂಡ ಖಚಿತಪಡಿಸಿಕೊಂಡು ಈ ಒಂದು ರೀತಿ ಚೆಕ್ ಮಾಡಿಕೊಂಡು ನಿಮ್ಗೆ ಈ ಒಂದು ಹಣ ಬರ್ತಾ ಇದೆ ಅಂದ್ರೆ ಬಂದೇ ಬರುವಂತದ್ದು, ಬರಲ್ಲ ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಒಂದ್ಸರಿ ಕೇಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ 18 ಜಿಲ್ಲೆಯ ರೈತರಿಗೆ ಹಣವನ್ನು ಹಾಕ್ತಾ ಇದ್ದಾರೆ. ಈ ಒಂದಿಷ್ಟು ಜಿಲ್ಲೆಯಲ್ಲಿ ಹಲವಾರು ರೈತರಿಗೆ ಬಂದಿದೆ, ಕೆಲವೊಂದಿಷ್ಟು ರೈತರಿಗೆ ಬಂದಿಲ್ಲ ಅಲ್ವಾ?
ಆ ಒಂದಿಷ್ಟು ರೈತರಿಗೆ ಹಣವನ್ನು ಹಾಕ್ತಾ ಇದ್ದಾರೆ. ಯಾವ ಜಿಲ್ಲೆ ಅಂತ ನೋಡೋದಾದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಸ್ವಲ್ಪ ಜನರಿಗೆ ಬಂದಿದೆ, ಬಹಳಷ್ಟು ರೈತರಿಗೆ ಇನ್ನೂ ಬಂದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಬೀದರ್ ಜಿಲ್ಲೆಯಲ್ಲೂ ಕೂಡ ಈ ಒಂದು ಹಣ ರೈತರ ಖಾತೆಗೆ ತಲುಪ್ತಾ ಇದೆ. ಬೆಳಗಾವಿ ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆ ಮತ್ತು ಗದಗ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಜಮಾವಾಗ್ತಾ ಇದೆ. ಕೊಪ್ಪಳ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ರೈತರಿಗೂ ಕೂಡ ಹಣ ಜಮಾವಾಗ್ತಾ ಇದೆ. ಧಾರವಾಡ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಬರ್ತಾ ಇದೆ. ವಿಜಯಪುರ, ಬಾಗಲಕೋಟೆ ಮತ್ತು ಬಿಜಾಪುರ ರೈತರಿಗೂ ಕೂಡ ಈ ಒಂದು ಹಣ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಿಗೂ ಕೂಡ ಬರ್ತಾ ಇದೆ. ಹಾಸನ ಮತ್ತು ಬಳ್ಳಾರಿ, ಮೈಸೂರಿಗೆ ಈ ಒಂದು ಹಣ ಸಿಗ್ತಾ ಇರುವಂತದ್ದು. ದಾವಣಗೆರೆ, ಶಿವಮೊಗ್ಗ ಜಿಲ್ಲೆಗೂ ಕೂಡ ಈ ಒಂದು ಹಣ ಜಮಾವಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ನಿಮ್ಮ ಜಿಲ್ಲೆ ಇದೆಯಾ ಇಲ್ವಾ ಅಂತ ಕೂಡ ಖಚಿತಪಡಿಸಿಕೊಂಡು ಇಲ್ಲಿ ನಿಮ್ಮ ಒಂದು ಬೆಳೆ ಪರಿಹಾರ ಹಣವನ್ನು ಚೆಕ್ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದೇನಲ್ವಾ, ಆ ರೀತಿ ಚೆಕ್ ಮಾಡಿಕೊಂಡು ಈ ಒಂದು ಹಣ ನಿಮಗೆ ಬರುತ್ತಿದೆ ಅಂದ್ರೆ ಇನ್ನು 2-3 ದಿನದಲ್ಲಿ ಬರುತ್ತದೆ. ಬರೋದಿಲ್ಲ ಅಂತ ಕೂಡ ಗೊತ್ತಾದ್ರೆ ನೀವು ಈ ಕೂಡಲೇ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅದನ್ನು ಸರಿಪಡಿಸಿಕೊಂಡು ಬೆಳೆ ಪರಿಹಾರ ಹಣವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಬೆಳೆ ಪರಿಹಾರ ಅನ್ನೋದು ಬಹಳಷ್ಟು ರೈತರಿಗೆ ಮುಖ್ಯವಾಗಿರುವ ಹಣವಾಗಿದೆ. ಮುಂದಿನ ಬಿತ್ತನೆಗೆ ಸಹಾಯ ಮಾಡುವಂತಹ ಹಣವಾಗಿದೆ. ಎಷ್ಟೋ ರೈತರಿಗೆ ಈ ಒಂದು ಹಣ ಬಂದಿಲ್ಲ. ಅದರಿಂದ ನಾನು ಇನ್ನೂ ಒಂದು ಸರಿ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ತಲುಪಬೇಕಾಗಿದೆ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಯಾರು ಕೂಡ ಇನ್ನೂ ಶೇರ್ ಮಾಡಿಲ್ವೋ ಬೇಗ ಬೇಗ ಶೇರ್ ಮಾಡಿ. ರೈತ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂದ್ರೆ ಬಹಳಷ್ಟು ರೈತರಿಗೆ ಬೆಳೆ ಪರಿಹಾರ ಹಣ ಬಂದಿಲ್ಲ, ಅವರು ಏನ್ ಮಾಡಬೇಕಾಗುತ್ತದೆ ಅಂತ ಕೂಡ ಈ ಒಂದು ಮಾಹಿತಿಯಲ್ಲಿ ತಿಳಿಸಿದ್ದೇನೆ. ಬೇಗ ಬೇಗ ಶೇರ್ ಮಾಡಿ ಮತ್ತು ಅವರು ಕೂಡ ಈ ಒಂದು ಕೆಲಸವನ್ನು ಮಾಡಿ ಮುಗಿಸಿ. ಬೆಳೆ ಪರಿಹಾರ ಹಣ ಇನ್ನು ಯಾರಿಗೆ ಬಂದಿಲ್ವೋ ಅವರು ಬೆಳೆ ಪರಿಹಾರ ಹಣವನ್ನು ಖಚಿತಪಡಿಸಿಕೊಂಡು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಈ ಒಂದು ಬೆಳೆ ಪರಿಹಾರ ಹಣ ನಿಮ್ಮ ಖಾತೆಗೆ ಬರ್ಬೇಕಂದ್ರೆ ಒಂದಿಷ್ಟು ನಿಯಮಗಳಿದಾವೆ. ಯಾವ ನಿಯಮ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು. ಆ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಕೂಡ ಖಚಿತಪಡಿಸಿಕೊಳ್ಳಿ ಮತ್ತು ನಿಮ್ಮ ಬ್ಯಾಂಕ್ ಖಾತೆ ಚಾಲ್ತಿಯಲ್ಲಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ನೀವು ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ನಂಬರ್ ಕೂಡ ಆಕ್ಟಿವ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ಭೂಮಿ ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಕೂಡ ಸರಿಯಾಗಿರಬೇಕು, ಯಾವುದೇ ಒಂದು ಅಕ್ಷರ ಕೂಡ ಮಿಸ್ ಮ್ಯಾಚ್ ಆಗಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ಇದರಲ್ಲಿ ಯಾವುದಾದ್ರೂ ನಿಮ್ದು ತಪ್ಪಿದ್ರೆ ಖಂಡಿತವಾಗಿ ನಿಮಗೆ ಹಣ ಬರೋದಿಲ್ಲ. ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಕೃಷಿ ಕಚೇರಿಗೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ, ತಹಶೀಲ್ದಾರ್ ಕಚೇರಿಗೆ ಹೋಗಿ ಅದನ್ನು ಸರಿಪಡಿಸಿಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ತಿಳಿಸಬೇಕಾಗಿತ್ತು, ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೇನೆ. ಯಾರಿಗೆ ಇನ್ನೂ ಬೆಳೆ ಪರಿಹಾರ ಹಣ ಬಂದಿಲ್ವೋ ಬೇಗ ಬೇಗ ಈ ಕೆಲಸವನ್ನು ಮಾಡಿ ಮುಗಿಸಿ ಅಂತ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಕೊಂತೇನೆ. ಏಕೆಂದ್ರೆ ಇಲ್ಲಿ 2025-26ನ ಮುಂಗಾರಿನ ಹಂಗಾಮಿನಲ್ಲಿ 12.5 ಲಕ್ಷಕ್ಕೂ ಅಧಿಕ ಹೆಕ್ಟೇರ್ ಬೆಳೆ ಹಾನಿಯಾಗಿರುವ ಕಾರಣಗಳಿಂದ ಇದಕ್ಕೆ ಬಹಳಷ್ಟು ರೀತಿ 2,000 ಕೋಟಿಗೂ ಹೆಚ್ಚು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದು ರೈತರಿಗೆ ಆರ್ಥಿಕ ನೆರವನ್ನು ಸಿಗುವಂತೆ ಮಾಡಿದೆ ಸರ್ಕಾರದಿಂದ. ಅದರಿಂದ ನಾನಿವತ್ತು ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಎಷ್ಟು ಉಪಯುಕ್ತವಾಗಿದೆ ಅಂದ್ರೆ ಯಾರಿಗೆ ಹಣ ಬಂದಿಲ್ವೋ ಅವರು ಈ ಒಂದೇ ಒಂದು ಕೆಲಸ ಮಾಡಿ ಮುಗಿಸಿದ್ರೆ ಖಂಡಿತವಾಗಿ ಅವರಿಗೆ ಹಣ ಬರುವಂತದ್ದು. ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸ ಮಾಡಿ ಮುಗಿಸಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಯೋಜನೆ ಹಣವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗಿಲ್ಲ ಅಂದ್ರೆ ಇನ್ನೂ ಒಂದು ಸರಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ನಿಮ್ಮ ರೈತ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಬಹಳಷ್ಟು ರೈತರಿಗೆ ತಲುಪಬೇಕಾಗಿದೆ.
ನಾನು ಈ ಒಂದು ಮಾಹಿತಿಯನ್ನು ನಿಮಗೆ ಪದೇ ಪದೇ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ರೈತ ವಾಟ್ಸಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮಾಹಿತಿಯನ್ನು ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.